ಓ ಬಂದ್ರೆ ಸ್ನೇಹಿತರೆ ಬನ್ನಿ, ತುಂಬಾ ಜನ ಕೇಳ್ತಾ ಇದ್ರಿ ಏನಪ್ಪ ಇದು ಬ್ಲಾಗ್ ರೀತಿ ಇಟ್ಕೊಂಡ್ಬಿಟ್ಟಿದ್ದಾರೆ ಅನ್ಕೊಂಡ್ರಾ? ಹೀಗೆ ತುಂಬಾ ಜನ ಕೇಳ್ತಾ ಇದ್ರಿ, ಭರತ ಏನ್ರಲ್ಲಿ ಎಡಿಟಿಂಗ್ ಮಾಡ್ತೀಯಾ ಹೇಳು, ಭರತ ಏನ್ರಲ್ಲಿ ಎಡಿಟಿಂಗ್ ಮಾಡ್ತೀಯಾ ಹೇಳು ಅಂತ. ಇವತ್ತು ತೋರಿಸ್ತೀವಿ ಭರತ ಎಡಿಟಿಂಗ್ ಮಾಡ್ತಾನೆ ಅಂತ. ಕೆಲವರು ತುಂಬಾ ಜನ ಏನ್ ಗೊತ್ತಾ, ಹುಡುಗಂಗೆ ಏನು ಗೊತ್ತಿಲ್ಲ, ಎಲ್ಲ ಇವ್ರ ತಂದೆನೇ ಮಾಡ್ಕೊಡ್ತಾ ಇರೋದು, ಆ ಇವ್ರಿಗೆ ಏನು ಗೊತ್ತಿಲ್ಲ, ಭರತಂಗೆ ಸುಮ್ನೆ ಇಟ್ಕೊಂಡು ಇವ್ರ ತಂದೆ ಏನೋ ಒಂದ್ ಮಾಡ್ತಾ ಇದಾರೆ ಅಂತ ತಿಳ್ಕೊಂಡ್ಬಿಟ್ಟಿದೀರಾ. ನಿಜ ಅಲ್ಲ, ಎಡಿಟಿಂಗ್ ಬಗ್ಗೆ ಗಂಧ ಗಾಳಿನೇ ಗೊತ್ತಿಲ್ಲ ನನ್ಗೆ, ಓಕೆನಾ? ಏನು ಗೊತ್ತಿಲ್ಲ. ಭರತ ಅಂತ ಕೇಳ್ತೀನಿ, ಏನೋ ಒಂದು ಶಾರ್ಟ್ಸ್ ಹಾಕ್ಬೇಕಾದ್ರೆ ಹೆಂಗೆ ಎಡಿಟಿಂಗ್ ಮಾಡೋದು ಭರತ್ ಅಂತ. ಆ, ನೀವೆಲ್ಲ ಹಳಬ್ರಾದ್ರೆ ಕೆಲವ್ರಿಗೆ ಗೊತ್ತಿರುತ್ತೆ. ಭರತಂಗೆ ಪಿ ಸಿ ತಗೊಂಡಿದ್ದೀನಿ, ಅವನು ಎಡಿಟಿಂಗ್ ಮಾಡೋದು ಪಿ ಸಿನಲ್ಲಿ ನೋಡಿ, ತೋರಿಸ್ತೀನಿ ನಿಮ್ಗೆ. ಓಕೆ, ನೋಡ್ತಾ ಇದೀರಲ್ಲ, ಭರತ್ ಇದೇನೆ ಎಡಿಟಿಂಗ್ ರೂಮು.
ಲೇಟ್ ಆಗೋದು ಕನ್ಫರ್ಮ್.
ಸೌಂಡ್ ಕಮ್ಮಿ ಮಾಡೋ ಭರತ್.
ಓಕೆ.
ಓಕೆ, ನೋಡ್ತಾ ಇದೀರಲ್ಲ, ಭರತ ಎಡಿಟಿಂಗ್ ಮಾಡ್ತಾ ಇದ್ದಾನೆ. ಆರ್ ಡಿ ಸ್ಕೂಲ್ ನೋಡ್ಬೋದು ನೀವು. ಈ ಒಂದು ಕಂಪ್ಯೂಟರ್ ಇದೆಯಲ್ಲ, ಈ ಕಂಪ್ಯೂಟರ್ ಬಂದು ಒನ್ ಲ್ಯಾಕ್ ಸೆವೆಂಟಿ ತೌಸಂಡ್. ಅದ್ರ ಬಗ್ಗೆ ಆಲ್ರೆಡಿ ವಿಡಿಯೋನು ಮಾಡಿದೀವಿ ನಾವು, ನಮ್ಮ ಚಾನಲ್ ಐತೆ, ಹೋಗಿ ಹುಡುಕಿ. ಓಕೆ, ನೋಡ್ತಿದ್ದೀರಲ್ಲ, ಪ್ರಿಂಟರು, ಪಿ ಸಿ ಎಲ್ಲ. ಬನ್ನಿ ಈಗ ಏನೇನ್ರಲ್ಲಿ ಯಾವ್ಯಾವ ಸಾಫ್ಟ್ವೇರ್ನ ಭರತ್ಗೆ ನಾನು ಬೈ ಮಾಡಿಕೊಟ್ಟಿದ್ದೀನಿ ಅಂತ ನಾನು ನಿಮ್ಗೆ ತೋರಿಸ್ತೀನಿ, ಬನ್ನಿ ಈಗ. ಓಕೆ, ನೋಡಿದ್ರಲ್ಲ, ನೋಡ್ತಾ ಇದೀರಲ್ಲ, ಇದು ಎಡಿಟಿಂಗ್ ರೂಮು. ನೋಡ್ತಾ ಇದೀರಲ್ಲ, ಪಿ ಸಿ ಮುಂದೆ ಕೂತಿದ್ದೀನಿ. ನಿಮ್ಮ ಪಿ ಸಿ ಸ್ಕ್ರೀನ್ ರೆಕಾರ್ಡ್ ಆಗ್ತಾ ಇದೆ ನೋಡಿ, screen record. Adobe Premiere Pro, ಇದು ಅಡೋಬೆ ಏನು ಕ್ಲೌಡ್ ಅಲ್ಲ, Adobe ಕ್ಲೌ Cloud ಅಂತ ಒನ್ ಇಯರ್ದು ಪೂರ್ತಿ ಪರ್ಚೇಸ್ ಮಾಡಿದ್ದೀನಿ, ನೀವು ನೋಡ್ತಾ ಇರ್ಬೋದು.
ಹಾ, Adobe Creative Cloud.
ಓಕೆ, adobe premiere pro ಇದೆ, ಅಡೋಬೆ ಆಫ್ಟರ್ ಎಫೆಕ್ಟ್ ಇದೆ, ಮತ್ತೆ ಇಲ್ಲಿ ಇಲ್ಲೇ ಇದೆ ನೋಡಿ, ಪೂರ್ತಿ ಪರ್ಚೇಸ್ ಮಾಡಿರೋದು ನೋಡಿ, ಇಲ್ಲೇ ಕಾಣಿಸ್ತಿದೆಯಲ್ಲ. ಆಲ್ರೆಡಿ ಪರ್ಚೇಸ್ ಮಾಡಿ ಆಲ್ಮೋಸ್ಟ್ ಒನ್ ಇಯರ್ ಆಯ್ತಾ ಬಂತ, ಇನ್ನು ಎಷ್ಟು ದಿವಸ ಇದೆ ಆಗಕ್ಕೆ, ಇಲ್ಲೇ ಬರುತ್ತೆ ನೋಡಿ. ಓಕೆನಾ, ಫುಲ್ಲು ಇಲ್ಲೇ ಬಂದ್ಬಿಡುತ್ತೆ. ಇಲ್ಲ ಲಾಗಿನ್ ಆಗಬೇಕು, ಇರಲಿ, ಆಮೇಲೆ ತೋರಿಸೋಣ. ಆಮೇಲೆ ನೋಡಿ ಕ್ಯಾನ್ವಾ ಪ್ರೋ, ಓಕೆ, ತಮ್ನಿಲ್ ಮಾಡೋಕ್ಕೆ. ಹಾಂ, ಆಮೇಲೆ ಫೋಟೋಶಾಪು ಇರುತ್ತೆ, ಇದರಲ್ಲೂ ಮಾಡ್ತಾನೆ ತಮ್ನಿಲು, ಅಲ್ಲೇ ಅಷ್ಟೇ ನೋಡಿ, ಈಗ ಇದರಲ್ಲೇ ಮಾಡ್ತಾ ಇರೋದವನು. ಇದನ್ನು ಎಕ್ಸ್ಪೀರಿಯನ್ಸ್ ಕಲಿತಿದ್ದೇನೆ. ಅಡೋಬೆ ಪ್ರೀಮಿಯರ್ ಇದು ಆಫರ್ ಎಫೆಕ್ಟ್ ಈಗ ಕಲಿತಿದ್ದೇನೆ. ಓಕೆನಾ, ಆಮೇಲೆ ಇದು ಡ್ಯಾವಿನ್ಸ್ ಏನಿದು Resolve, ಇದನ್ನು ಕೂಡ ಕಲಿತಿದ್ದೇನೆ.
DaVinci Resolve.
ಓಕೆ, ಆಮೇಲೆ ಏನು ಬರುತ್ತೆ ಇದು ಫಿಲಿಮೋರಾ ನೋಡಿ, ಫಿಲಿಮೋರಾ ಇದೆಯಲ್ಲ, ಇದು ಫಿಲಿಮೋರಾ ಕೂಡ ಕಲಿತಾ ಇದ್ದಾನೆ. ಓಕೆನಾ, ಫಿಲಿಮೋರಾ ಕೂಡ ನಾವೇ ಇಷ್ಟೆಲ್ಲ ಬೈ ಮಾಡಿಕೊಟ್ಟಿದ್ದೀನಿ. ಓಕೆ, ಎಷ್ಟೊಂದು ಸಾಫ್ಟ್ವೇರ್ ಆಯಿತು, ನೀವೇ ಲೆಕ್ಕ ಹಾಕೊಳ್ಳಿ ಎಷ್ಟು ಸಾಫ್ಟ್ವೇರ್ ಇದೆ ಅಂತ. ಮೋಸ್ಟ್ಲಿ ಯಾವ ಕ್ರಿಯೇಟರ್ ಹತ್ರ ಇಷ್ಟೊಂದು ಸಾಫ್ಟ್ವೇರ್ಗಳು ಇರಲ್ಲ, ಎಲ್ಲ ಜೀನಿಯನ್ ಎಲ್ಲ ಬರತ್, ಎಲ್ಲ ವಿತ್ ಕೀನೆ ಎಲ್ಲ ನನ್ನ ಇದರಲ್ಲೇ ನೀವು ನೋಡ್ಕೊಬೋದು.
ಹೌದು
ಇಲ್ಲೇ ನೋಡಿ, ಇಲ್ಲಿ ಕ್ಲಿಕ್ ಕೊಡ್ತೀನಿ, ಫಿಲಿಮೋರಾ. ಓಕೆ, ಕಾಣಿಸ್ತಿದೆ ಅನ್ಸುತ್ತೆ ನಿಮಗೆ. ಎ ಕ್ರೆಡಿಟ್ ಇರೋದು ಪೂರ್ತಿ ಅನ್ಲಿಮಿಟೆಡ್. ಓಕೆನಾ, ಅನ್ಲಿಮಿಟೆಡ್ ಒನ್ ಇಯರ್ ಏನು ಬೇಕಾದ್ರೂ ಬರುತ್ತೆ ಇದರಲ್ಲಿ, ಕ್ರಿಯೇಟಿವ್ ಮಾಡ್ಬೋದು ಅಷ್ಟೇ. ಆಮೇಲೆ ಪ್ರೀಮಿಯರ್ ಪ್ರೋ ಅಲ್ಲಿ ವಾಯ್ಸು ಒಂದೊಂದ್ರಲ್ಲೂ ಏನು ಮಾಡ್ತಾನೆ ಗೊತ್ತಾ ಬರುತ್ತೋ, ಒಂದೊಂದ್ರಲ್ಲಿ ಒಂದೊಂದು ಎಡಿಟಿಂಗ್ ಮಾಡ್ತಾನೆ. ಒಂದ್ರಲ್ಲಿ ವಾಯ್ಸ್ ಎಡಿಟಿಂಗ್ ಮಾಡ್ಕೊತಾನೆ, ಅವ್ನಿಗೆ ವಾಯ್ಸ್ ಇಷ್ಟ ಆದ್ರೆ ವಾಯ್ಸ್ ಎಡಿಟಿಂಗ್ ಒಂದು ಒಂದು ಸಾಫ್ಟ್ವೇರಲ್ಲಿ ಯಾವಾಗ ಬರತ್ತೆ ಒಂದ್ರಲ್ಲಿ ಇದು.
ಹೌದು.
ಆಮೇಲೆ ಹೇಳೋದು ಮರ್ತೋಗ್ಬಿಟ್ಟೆ, CapCut Pro, CapCut Pro ಕೂಡ ನಾವು ಪರ್ಚೇಸ್ ಮಾಡಿದ್ದೀನಿ. ಒನ್ ಇಯರ್ ಇದೆ, ಅದು ಇದೆ, ಬರ ತೋರಿಸ್ತೀನಿ ಅದನ್ನು ನಿಮಗೆ.
ನೋಡಿ, ಕ್ಯಾಪ್ ಕಟ್ ಪ್ರೋ ಕೂಡ ಓಪನ್ ಮಾಡ್ತೀನಿ ನೋಡಿ. ಕ್ಯಾಪ್ ಕಟ್ ಪ್ರೋ ಕೂಡ ಒನ್ ಇಯರ್ ಪರ್ಚೇಸ್ ಮಾಡಿದ್ದೀನಿ. ಹಾಗಾದ್ರೆ ಶಾರ್ಟ್ಸ್ ಎಲ್ಲ ಚೆನ್ನಾಗಿ ಮಾಡ್ಬೋದು ಅಂತ ನೋಡಿ, ನೀವು ನೋಡ್ತಿರ್ಬೋದು ಇಲ್ಲಿ. ನೀವು ನೋಡ್ಕೊಳ್ಳಿ, ಇಲ್ಲಿ ನೋಡಿ ಕಾಣಿಸ್ತಿದೆಯಲ್ಲ ನಮ್ಮ ಅಕೌಂಟೆ, ಓಕೆನಾ? ಹಾಂ, ಮರ್ಜ್ ಮಾಡಿದ್ದೀನಿ, ನೀವೇ ನೋಡ್ಕೊಳ್ಳಿ. ಇಲ್ಲಿ ಎಕ್ಸ್ಪೈರಿ ಡೇಟ್ ನೋಡ್ಕೊಳ್ಳಿ. ಹಾಂ, six fourteen two thousand twenty six ಗಂಟ ಇದೆ. ಅರ್ಥ ಆಯ್ತಾ? ನ್ಯೂ ವರ್ಷನ್ ಇದು. ಓಕೆ, ನೋಡ್ರಲ್ಲ, ಯಾವ್ದ್ರಲ್ಲಿ ಎಡಿಟಿಂಗ್ ಮಾಡ್ದಂತ ನನಗೆ ಗೊತ್ತಿಲ್ಲ, ನಿಮ್ಗೆ ಗೊತ್ತಾಗುತ್ತೆ. ಇಷ್ಟೊಂದು ಸಾಫ್ಟ್ವೇರ್ಗಳು ಪರ್ಚೇಸ್ ಮಾಡ್ಕೊಂಡಿದ್ದೀನಿ ನಾನು, ಇಷ್ಟೆಲ್ಲಾರಲ್ಲೂ ವರ್ಕ್ ಮಾಡ್ತಾನೆ ಭರತ, ಓಕೆನಾ? ಅವ್ನಿಗೆ ಯಾವ್ದ್ರಲ್ಲಿ ಮೂಡ್ ಇಷ್ಟ ಆಗುತ್ತೆ, ಯಾವ್ದ್ರಲ್ಲಿ ಒಂದೊಂದ್ರಲ್ಲಿ ಒಂದೊಂದು ವರ್ಕ್ ಮಾಡ್ತಾನೆ. ಯಾಕಂದ್ರೆ ಎಲ್ಲ ಕಲ್ತಿರೋ ಮುಂದೆ ಫ್ಯೂಚರ್ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಭರತ್ನಿಗೆ ಎಲ್ಲ ಕೂಡ ಪರ್ಚೇಸ್ ಮಾಡ್ಕೊಟ್ಟಿದ್ದೀನಿ. ಡಾವಿನ್ಸಿ ಸೀರೀಸ್ ಇದೆಯಲ್ಲ, ಇದು ಲೈಫ್ ಟೈಮ್, ಇದು ತರ್ಟಿ ಸಿಕ್ಸ್ ತೌಸಂಡ್ ಏನೋ, ಇದು ಮೂವತ್ತಾರು ಸಾವಿರ. ಬೇರೆ ನನ್ನ ಹತ್ರ ಎಲ್ಲ ಸಾಫ್ಟ್ವೇರ್ಸು ಸಿಗುತ್ತೆ, ಎಲ್ಲ ಒಂದು ಲಿಂಕ್ ಇದೆ ಸಾಫ್ಟ್ವೇರ್ಗಳದ್ದೇ. ನಿಮ್ಗೆ ಏನು ಬೇಕಾದ್ರೂ ಬೇರೆ ಕ್ಯಾನ್ವಾ ಪ್ರೋ ಬೇಕಾ ಸಿಗುತ್ತೆ. ಅದ್ರ ಬಗ್ಗೆ ವಿಡಿಯೋ ಮಾಡ್ಬೇಕಾದ್ರೆ ಹೇಳಿ, ಕ್ಯಾನ್ವಾ ಪ್ರೋ ತಮ್ನಿಲ್ ಹೆಂಗೆ ಮಾಡೋದು ಬರತ್, ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಾಕು ಟೈಮ್ ಸಿಕ್ಕಿದಾಗ.
ಹ್ಮ್ ಓಕೆ, ಶೋರ್.
ಆಮೇಲೆ Filmora ಬೇಕಾ ನಿಮಗೆ? ನೋಡಿದ್ರೆ ಒನ್ ಇಯರು ಆಫ್ ಪ್ರೈಸಲ್ಲೇ ನಾನು ನಿಮಗೆ ಸಿಗುತ್ತೆ, ನಾನು ಕೊಡ್ತೀನಿ. ನನ್ನ ಆಲ್ರೆಡಿ ಅದ್ರ ಬಗ್ಗೆ ವಿಡಿಯೋ ಮಾಡಿದೆ ನಿಮಗೆ ಅನ್ಸುತ್ತೆ, ನೀವು ಯಾರು ನೋಡಿಲ್ಲ. ಯಾರು ಪಿ ಸಿ ಯೂಸ್ ಮಾಡ್ತೀರಾ ಮಾತ್ರ ಇವೆಲ್ಲ ತಗೊಳ್ಳಿ, ಓಕೆನಾ? ನೋಡಿ, ಈ ಕ್ಯಾಪ್ ಕಟ್ ಯೂಸ್ ಮಾಡ್ಬೇಕಾದ್ರೆ ನಾವು ವಿ ಪಿ ಎನ್ ತೊಗೊಬೇಕು. ವಿ ಪಿ ಎನ್ ಕೂಡ ನಾನು ಪರ್ಚೇಸ್ ಮಾಡಿದ್ದೀನಿ, ಅರ್ಥ ಆಯ್ತಾ? ಇವಾಗ ವಿ ಪಿ ಎನ್ ಹಾಕೊಂಡ್ರೆ ಅದು ಫುಲ್ ವರ್ಷನ್ ಯೂಸ್ ಆಗೋದು, ಯಾಕಂದ್ರೆ ಇಂಡಿಯಾದಲ್ಲಿ ಕ್ಯಾಪ್ ಕಟ್ ಇಲ್ಲ. ಈ ರೀತಿ ಎಲ್ಲ ವರ್ಷನ್ ಕೂಡ ನಾನು ಎಲ್ಲ ಇದು ಕೂಡ ಸಾಫ್ಟ್ವೇರ್ ಕೂಡ ಬೈ ಮಾಡಿದ್ದೀನಿ. ನಿಮ್ಗೆ ನಂಬಲ್ಲ, ಟಿ ಇದು ಸಿ ಡ್ರೈವ್ಗೆ one T B one T B C ಡ್ರೈವ್ಗೆ use ಮಾಡ್ತಾ ಇದ್ದೀನಿ ಬರುತ್ತಾ?
ಹೌದು
ಒನ್ ಟಿ ಬಿ ಇದು ಡಿಸ್ಕು ನೋಡಿ, ಇಲ್ಲಿ ಇನ್ನೆಲ್ಲ ಹಾರ್ಡ್ ಡಿಸ್ಕ್ಗಳೆಲ್ಲ ಇದೆ. ಹ್ಮ್ ನೋಡ್ಬೋದು, ಬೇಜಾನಿದೆ ಇದು ಹಾರ್ಡ್ ಡಿಸ್ಕ್ ಎಲ್ಲ ನಿಮಗೆ. ಓಕೆ, ಇದು ಒಂದು ಒಂದು ಎಷ್ಟಿದೆ ಬರೋದು? ಒಂದು, ಎರಡು, ಮೂರು, ನಾಲ್ಕು, ಐದು, ಅಲ್ಲಿ ಎಷ್ಟಿದೆ? ಐದು, ಆರು, ಏಳು, ಎಂಟನೇ ಇದೆ.
ಹ್ಮ್
ಎಂಟನೇದು ಆ ಮನೇಲಿ ಒಂದು ಎತ್ತಿಕೊಂಡಿದ್ದೀವಲ್ವಾ, ಅವ್ರ ತಾಯಿದೊಂದು ಎರಡು ಇಟ್ಕೊಂಡಿದ್ವಿ.
ಹೌದು.
ಅದೆಲ್ಲ two two T B hard disk. Okay, ಯಾಕಂದ್ರೆ ಎಲ್ಲ ಅಲ್ಲಿ ಸೇವ್ ಮಾಡಿರ್ತೀವಿ ವಿಡಿಯೋನ, ಆಮೇಲೆ ಇಲ್ಲಿ ಮಾಡ್ತೀವಿ. ಅಕಸ್ಮಾತ್ ಕರೆಂಟ್ ಏನೋ ಪವರ್ ಜಾಸ್ತಿ ಯು ಪಿ ಎಸ್ ಕೂಡ ಹಾಕ್ಸಿದ್ದೀನಿ ನಾನು, ಬಟ್ ಏನೋ ಪ್ರಾ ಪ್ರಾಬ್ಲಮ್ ಆಗಬಾರ್ದು ಅನ್ನೋಕ್ಕೋಸ್ಕರ. ಇಷ್ಟೆಲ್ಲ ನೋಡಿ ಈ ಎಡಿಟಿಂಗ್ ಮಾಡ್ತೀರ, ತುಂಬಾ ಕೇಳ್ತೀರಲ್ಲ ಬರ್ತಾ ಏನೆಲ್ಲ ಎಡಿಟಿಂಗ್ ಮಾಡ್ತಾರೆ ಅಂತ. ಏನಪ್ಪ ಎಡಿಟಿಂಗ್ ಮಾಡ್ತೀಯ ನೀನು?
ಆ, ಪಪ್ಪ, ನಾನು ಆಕ್ಚುಲಿ ಮೇನ್ ಯೂಸ್ ಎಡಿಟಿಂಗ್ ಮಾಡೋದಂತ ಅಂದ್ರೆ ಪ್ರೀಮಿಯರ್ ಪ್ರೋನಲ್ಲಿ.
ಓಕೆ,
ಯಾಕಂದ್ರೆ ಪ್ರೀಮಿಯರ್ ಪ್ರೋನಲ್ಲಿ ಸ್ವಲ್ಪ ಇಂಪ್ರೂವ್ ಆಗ್ಬೇಕು ಅಂತ. ಮುಂಚೆ ಎಲ್ಲ ಫಸ್ಟ್ ನಾನು ಏನ್ ಮಾಡ್ತಿದ್ದೆ, first V N, next CapCut, next Filmora.
ಹಾಂ, okay Okay,
ಆ ಸ್ವಲ್ಪ ಇನ್ನು ಅಡ್ವಾನ್ಸ್ ಆಗೋಣ ಎಡಿಟಿಂಗ್ ಅಲ್ಲಿ, because ದಿನ ದಿನ ಆ, ಇನ್ನೂ ಎಡಿಟಿಂಗ್ ಇಂಪ್ರೂವ್ ಮಾಡಬೇಕು, ಇನ್ನೂ ಸ್ವಲ್ಪ ಗ್ರಾಫಿಕ್ಸ್ ಅಲ್ಲಿ ಇಂಪ್ರೂವ್ ಮಾಡ್ಬೇಕಂತ.
ಹ್ಮ್ ಹೌದು, ಚೆನ್ನಾಗಿ ತೋರಿಸ್ಬೇಕಲ್ಲ ವಿಡಿಯೋಸ್ ಎಲ್ಲ.
ಹಾ, ಅದ್ರಗೋಸ್ಕರ ನಾನು ಆಫ್ಟರ್ ಎಫೆಕ್ಟ್ಸ್ ಕಲ್ತ್ಕೊಂತಾ ಇದ್ದೀನಿ.
ಹ್ಮ್
ಮೋಷನ್ ಗ್ರಾಫಿಕ್ಸ್ ಸ್ವಲ್ಪ ಕಷ್ಟ ಇದೆ, ಕಲ್ತ್ಕೊಂಡ್ರೆ ಈಸಿ ಇರುತ್ತೆ.
ಹ್ಮ್
ಮೋಷನ್ ಗ್ರಾಫಿಕ್ಸ್ ಜೊತೆ ಪ್ರೀಮಿಯರ್ ಪ್ರೋನು ಮಾಡ್ತಾ ಇದೀನಿ. ಸೊ ಜಾಸ್ತಿ ನಾನು ಪ್ರೀಮಿಯರ್ ಪ್ರೋನು ಫೋಕಸ್ ಮಾಡ್ತಾ ಇದೀನಿ. ಈಗ ಪಾಪ ನಾನು ಫಸ್ಟ್ ಫಸ್ಟ್ ಏನ ಮಾಡ್ತೀನಿ, ವಾಯ್ಸ್ ನಾನು Filmora ಮಾಡ್ಕೊಂತೀನಿ.
ಓಕೆ
ಆಮೇಲೆ ಬ್ಯಾಕ್ ಗ್ರೌಂಡ್ ರಿಮೂವಿಂಗ್ ಪರ್ಪಸಸ್ಗೋಸ್ಕರ ಎಲ್ಲ ಡಾವಿನ್ಸಿ ರಿಸಾಲ್ವ್ ಬೆಸ್ಟ್.
ಓಕೆ
ಆಮೇಲೆ Photoshop twenty twenty five ಏನಾದ್ರು ಅಡ್ಜಸ್ಟ್ಮೆಂಟ್ ಮಾಡ್ಕೊಬೇಕಂತ ಅಂದ್ರೆ, ಏನಾದ್ರು ಇನ್ನೂ ಫೀಚರ್ಸ್ ಬೇಕಂತ ಅಂದ್ರೆ ಅದನ್ನ ಯೂಸ್ ಮಾಡ್ತೀನಿ.
ಹ್ಮ್ ಓಕೆ ಓಕೆ
ಕ್ಯಾನ್ವಾಗ ಬಂದ್ಬಿಟ್ಟು ಏನಾದ್ರು ವೆರೈಟಿ ಬ್ಯಾಕ್ ಗ್ರೌಂಡ್ಸ್ ಬೇಕಂದ್ರೆ ಅದನ್ನ ಯೂಸ್ ಮಾಡ್ತೀನಿ, ನಾನೇ ಕ್ರಿಯೇಟ್ ಮಾಡ್ಕೊಂತೀನಿ.
ಓಕೆ
ಮತ್ತೆ ಮೇನ್ ನಾವು ಹಳೆ ಫೋಟೋಶಾಪ್ ಯೂಸ್ ಮಾಡ್ತೀವಿ, because ಅದರಲ್ಲಿ ಹೊಸ ಫೋಟೋಶಾಪ್ ಅಲ್ಲಿ ಆ, ನುಡಿ ಬರಲ್ಲ, ಯೂಸ್ ಆಗಲ್ಲ ಅದರಲ್ಲಿ.
ನುಡಿ ವರ್ಕ್ ಆಗಲ್ಲ, ಕನ್ನಡ ವರ್ಕ್ ಆಗಲ್ಲ. ಅದಕ್ಕೋಸ್ಕರ ನುಡಿ ಯೂಸ್ ಮಾಡೋದ್ರಿಂದ ಹಳೆ Photoshop two thousand twenty four ಇದೆ, ನ್ಯೂ ಫೋಟೋಶಾಪ್ ಇದೆ, ಅದರಲ್ಲೆಲ್ಲ ಏನಾದ್ರು ಎಫೆಕ್ಟ್ಸ್ ಎಲ್ಲ ಕೊಡ್ಕೊಂತಾನೆ. ಜಸ್ಟ್ ಟೈಪಿಂಗ್, ಕನ್ನಡ ಟೈಪಿಂಗ್ ಬೇಕಲ್ವಾ ನಿಮಗೆ? ಕನ್ನಡ ಅದರಲ್ಲಿ ಟೈಪ್ ಮಾಡೋಕ್ಕಾಗಲ್ಲ ಅದನ್ನ ಯೂಸ್ ಮಾಡ್ತಾನೆ. ನನಗೂ ಗೊತ್ತಿಲ್ಲ ನುಡಿಯವರು ಯಾಕೆ ಇನ್ನೂ ತರ್ಟಿ ಟು ಬಿಟ್ಸ್ ಅಲ್ಲಿ ಇದ್ದಾರೆ, ಸಿಕ್ಸ್ಟಿ ಫೋರ್ ಬಿಟ್ಸ್ ತಂದಿಲ್ಲ ಅಂತ. Thirty two sixty four bits ಅಂದರೆ ತುಂಬ ಒಳ್ಳೇದಾಗುತ್ತೆ ಕ್ರಿಯೇಟರ್ಸ್ಗಳು, ಕನ್ನಡ ಕ್ರಿಯೇಟರ್ಸ್ಗಳಿಗೆ ಚೆನ್ನಾಗಿ ಹೆಲ್ಪ್ಫುಲ್ ಆಗುತ್ತೆ ಅಲ್ವಾ ಭರತ್? ಯಾಕಂದ್ರೆ ನುಡಿಲಿ ತುಂಬ ಥರ ಪಾಯಿಂಟ್ಸ್ ಸಿಗುತ್ತೆ, ಕನ್ನಡ ಟೈಪಿಂಗ್ ಪಾಯಿಂಟ್ಸು.
ಹೌದು.
ಓಕೆ, ನೋಡ್ರಲ್ಲ, ಅರ್ಥ ಆಯ್ತಲ್ವಾ ಭರತ ಯಾವ್ರಲ್ಲಿ ಎಡಿಟಿಂಗ್ ಮಾಡ್ತಿದ್ದೆ, ಯಾರು ಎಡಿಟಿಂಗ್ ಮಾಡ್ದ. ಫಸ್ಟ್ ವಿ ಎನ್ ಆ್ಯಪ್ ಮೊಬೈಲಲ್ಲಿ ಮಾಡ್ತಿದ್ದ, ಈಗ ಅವನು ಆಲ್ರೆಡಿ ಒಂದು ಮೂರು ತಿಂಗಳಿಂದ ಮಾಡ್ದಲ್ಲ ಭರತ್, ಇನ್ನು ಒಂದು ಮೂರು ನಾಲ್ಕು ತಿಂಗಳು ಮಾಡ್ದ ಅಷ್ಟೇ.
ಹೌದು.
ಆಮೇಲೆ ವಿ ಎನ್ ಇಂದ ಕ್ಯಾಪ್ ಕಟ್ಕೋದ ಅದರಲ್ಲೂ ಮೊಬೈಲಲ್ಲಿ. ಅಲ್ಲಿಂದ ಆಚೆಗೆ ಪಿ ಸಿ ನಾನು ಕೊಡಿಸ್ಬಿಟ್ಟೆ. ಯಾಕಂದ್ರೆ ಕಣ್ಣು ಬರ್ತಾ ಇತ್ತು ಅವ್ನಿಗೆ, ತುಂಬ ಹೊತ್ತು ಕುತ್ಕೊಂಡು ಇದನ್ನೇ ಎಡಿಟಿಂಗ್ ಮಾಡ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಕಣ್ಣಿಗೆ ತುಂಬ ಪ್ರಾಬ್ಲಮ್ ಆಗುತ್ತೆ ಅಲ್ವಾ. ಅವರು ಅವನು ಚೆನ್ನಾಗಿ ಎಡಿಟಿಂಗ್ ಎಲ್ಲ ಮಾಡ್ತಾ ಇದ್ದ, ಅವ್ನಿಗೆ ತುಂಬ ಇಷ್ಟ ಆಯ್ತು ಅದ್ರ ಬಗ್ಗೆ ಎಲ್ಲ. ಅದಕ್ಕೋಸ್ಕರ ಏನು ಮಾಡಿದೆ, ಒಂದು ಪಿ ಸಿ ಕೊಡಿಸ್ಬಿಟ್ಟೆ. ಅದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ, ಪಿನ್ ಮಾಡಿರ್ತೀನಿ ಪಿ ಸಿ ಅನ್ಬಾಕ್ಸಿಂಗ್ ಮಾಡೋದು, ನೋಡಲಿಲ್ಲ ಹೋಗಿ ನೋಡ್ಕೊಂಬನ್ನಿ. ಟೂ ತೌಸಂಡ್ ಟ್ವೆಂಟಿ ಫೋರ್ನ ಒಂದು ಪವರ್ಫುಲ್ ಪ್ರೊಸೆಸ್ನ ಪಿ ಸಿ ಇದು. ಆ ಟೈಮ್ಗೆ ಮೋಸ್ಟ್ಲಿ ಕನ್ನಡ ಯೂಟ್ಯೂಬರ್ಸ್ ಇಂಡಸ್ಟ್ರಿಯಲ್ಲಿ tech in Kannada ಬಿಟ್ಟರೆ ನಂದೇ ಪವರ್ಫುಲ್ ಇದ್ದಿದ್ದು ಈ ಪಿ ಸಿ. ಈಗೆಲ್ಲ ಇನ್ನೂ ಅವರು ಮತ್ತೆ ಬಿಲ್ಡ್ ಮಾಡಿದ್ದಾರೆ, ನಾವು ಮತ್ತೆ ಮತ್ತೆ ಬಿಲ್ಡ್ ಮಾಡೋಕ್ಕಾಗಲ್ಲ. ನಮ್ಗೆ ನಮ್ಗೆ ಅಷ್ಟೊಂದು ಇನ್ಕಮಿಂಗ್ ಏನು ಬರ್ತಾ ಇಲ್ಲ ಈ ಒಂದು ಚಾನಲಿಂದ. ಬಂದಿರೋ ಹಂಡ್ರೆಡ್ ಪರ್ಸೆಂಟ್ ನಾನು ಇಯರ್ಗೆ ಟೂ ಪಿ ಸಿನ ತಗೊಡ್ತಾ ಇದ್ದೆ, ಎಡಿಟರ್ಸ್ನೆಲ್ಲ ಕೊಂಡಿಸ್ತಾ ಇದೆ ಅಂತ ನಿಮ್ಗೆ ಹೇಳಿದ್ದೀನಿ ಆಲ್ರೆಡಿ. ಓಕೆ, ಇಷ್ಟ ಆಯ್ತಲ್ವಾ ನಿಮಗೆ ವಿಡಿಯೋ? ಚೆನ್ನಾಗಿತ್ತು ಒಂಥರ ಬ್ಲಾಗ್ ರೀತಿ. ಹಾಂ, ಏನೇನು ಇಷ್ಟ ಆಯ್ತು ಅಂತ ನಿಮ್ಗೆ ಹೇಳಿ. ಯಾವ್ದ್ರ ಬಗ್ಗೆ ಸಾಫ್ಟ್ವೇರ್ ಬಗ್ಗೆ ನಿಮ್ಗೆ ಎಡಿಟಿಂಗ್ ಬೇಕು ಅಥವಾ ಸಾಫ್ಟ್ವೇರ್ ಪರ್ಚೇಸ್ ಮಾಡಬೇಕಾದ್ರೆ ಜಸ್ಟ್ ನನ್ನ ನಂಬರ್ ಕಾಂಟ್ಯಾಕ್ಟ್ ಮಾಡಿ, ನಾ ನಿಮಗೆ ಅದನ್ನ ಹೋಲ್ಸೇಲ್ ಪ್ರೈಸಲ್ಲಿ ನಾನು ಪರ್ಚೇಸ್ ಮಾಡ್ಕೊಡ್ತೀನಿ. ನೀವು ಆಲ್ ಟೈಮ್ ಯೂಸ್ ಮಾಡ್ಬೋದು. ಇಲ್ಲಿ ಈ ಸಾಫ್ಟ್ವೇರ್ನಲ್ಲಿ ಯಾವ್ದ್ರ ಬಗ್ಗೆ, Filmora ಬಗ್ಗೆ ನಾನು ವಿಡಿಯೋ ಮಾಡಬೇಕಾ, ಇಲ್ಲ ಅಡೋಬೆ ಆಫ್ಟರ್ ಎಫೆಕ್ಟ್ ಬಗ್ಗೆ ವಿಡಿಯೋ ಮಾಡಬೇಕಾ, ಅಥವಾ ಫೋಟೋಶಾಪ್ ಬಗ್ಗೆ ಮಾಡಬೇಕಾ, ಕ್ಯಾನ್ವಾ ಪ್ರೋ ಬಗ್ಗೆ ಮಾಡಬೇಕಾ, ಇಲ್ವಾ ಕ್ಯಾಪ್ಕಟ್ ಬಗ್ಗೆ ವಿಡಿಯೋ ಮಾಡಬೇಕಾ, ಕಮೆಂಟಲ್ಲಿ ತಿಳಿಸಿ, ಓಕೆನಾ? ನಿಮ್ಮ ಹತ್ರ ಪಿ ಸಿ ಇದೆ ಅಥವಾ ಲ್ಯಾಪ್ಟಾಪ್ ಇದ್ದರೆ ಹೇಳಿ, ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡೋಣ, ಅದಕ್ಕೇನಿಲ್ಲ. ಓಕೆ, ನೀವು ಕಮೆಂಟ್ ಹಾಕಿದ್ರೆ ನಾವು ವಿಡಿಯೋ ಮಾಡೋಕೆ ಅದಕ್ಕೇನಿಲ್ಲ, ರೆಡಿ ಇರ್ತೀವಿ. ಅಡ್ವಾನ್ಸ್ ಆಗಿ ಬರತಾನೆ ವಿಡಿಯೋ ಮಾಡ್ತಾನೆ, ಓಕೆನಾ? ಈಗ ಅರ್ಥ ಆಯ್ತಲ್ವಾ? ಎಡಿಟಿಂಗ್ ಅಂತೂ ನಾನು ಮಾಡ್ತಾ ಇಲ್ಲ, ಬರತಾನೆ ಎಲ್ಲ ಎ ಟು ಝೆಡ್. ನನಗೆ ಅದ್ರ ಬಗ್ಗೆನೇ ಗೊತ್ತಿಲ್ಲ. ಅದಂತೂ ಡ್ಯಾವೆನ್ ಸೀರೀಸು adobe premiere pro ತೆಗೆದ್ಬಿಟ್ರೆ ಭಯನೇ ಬಿದ್ದೋಗ್ಬಿಡ್ತೀನಿ, ಏನಿದೆ ಅಂತ ಗೊತ್ತಿಲ್ಲ. ಇಂಗ್ಲೀಷ್ ಗೊತ್ತಿರ್ಬೇಕು ಅದಕ್ಕೆ, ಇಂಗ್ಲೀಷ್ ಚೆನ್ನಾಗಿ ಗೊತ್ತಿರೋ ಮಾತ್ರ ಅದು ಯೂಸ್ ಮಾಡೋಕ್ಕಾಗೋದಲ್ವಾ ಭರತ್?
ಹೌದು.
ಅದಕ್ಕೋಸ್ಕರ ಓಕೆನಾ? ಇಷ್ಟ ಆಯ್ತಲ್ವಾ ಈ ಬ್ಲಾಗ್? ಇಲ್ಲಿಗೆ ಎಂಡ್ ಮಾಡೋಣ ಭರತ್?
ಓಕೆ ಪಾಪ, ಹೋಪ್ ನಿಮಗೆ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಸಿಗ್ತಾ ಅಂತ ಅನ್ಕೊಂಡಿದ್ದೀನಿ.
ಓಕೆ.
ಈ ರೀತಿ ವಿಡಿಯೋಸ್ ಬೇಕಂದ್ರೆ ದಯವಿಟ್ಟು ನನಗೆ ಪ್ರೋತ್ಸಾಹ ನೀಡಿ. ಹೇಳಿದ್ರೆ ಸಿಂಪಲ್, ಜಸ್ಟ್ ನೀವು ಸಬ್ಸ್ಕ್ರೈಬ್ ಮಾಡ್ರೆ, ಲೈಕ್ ಮಾಡೋ, ಶೇರ್ ಮಾಡಿ, ಕಾಮೆಂಟ್ ಮಾಡ್ರೆ. ಇಷ್ಟೇ ಫ್ರೆಂಡ್ಸ್, ಇಷ್ಟು ಮಾಡ್ರೆ ನನಗೆ ದೊಡ್ಡ ಪ್ರೋತ್ಸಾಹ ನೀಡ್ತೀರಾ. ದಯವಿಟ್ಟು ಕನ್ನಡ ಬೆಲ್ಸ್ ಮಾತು ಕನ್ನಡ ಉಳಿಸಿ. ಇಲ್ಲಿಗೆ ವಿಡಿಯೋ ಮುಗ್ತಾ ಇದೀನಿ. ಜೈ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ ಫ್ರೆಂಡ್ಸ್, ಮುಂದೆ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.